GS Shivarudrappa ಅವರು ದೀಪಾವಳಿಯ ಬಗ್ಗೆ ಸಾಕಷ್ಟು ಕವಿತೆಗಳನ್ನು ಬರೆದರು. ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲೆಯನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದೇನು. ನೋಡಿ, ಎಷ್ಟು ಅದ್ಭುತವಾಗಿ ಅವರು ಒಂದು ಮಾತಲ್ಲಿ ಹೇಳ್ತಾರೆ, ಹಣತೆ ಹಚ್ಚುತ್ತೇನೆ. ನಾವು ಪ್ರತಿಯೊಂದು ಸಂದರ್ಭದಲ್ಲೂ ಹಣತೆ ಹಚ್ಚುತ್ತೇವೆ, ಆದರೆ ಕತ್ತಲೆಯನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದ. ಕತ್ತಲೆ ಗೆಲ್ಲೋದಿಕ್ಕೆ ಆಗೋದಿಲ್ಲ, ಕತ್ತಲೆ ಮತ್ತೆ ಮತ್ತೆ ಬರ್ತಿರ್ತದೆ. ಆದ್ರೆ ನಮ್ಮ ಪ್ರಯತ್ನ ಏನು ಅಂದ್ರೆ ದೀಪವನ್ನ ಹಚ್ಚುವ ಪ್ರಕ್ರಿಯೆ ನಿರಂತರವಾಗಿ ನಡೀಬೇಕು. ಲೆಕ್ಕವೇ ಇಲ್ಲದ ದೀಪಾವಳಿಯ ಹಡಗು ಈ ಕರಗಿ ಹೋಗಿರುವಾಗ ನಾನು ಹಚ್ಚುವ ಹಣತೆ ಶಾಶ್ವತ ಎಂಬ ಭ್ರಾಂತಿ ನನಗೆ. ಹಾಗಾಗಿ ಯಾಕೆ ನಾವು ಹಚ್ಚುತ್ತೇವೆ? ಆ ಕೊನೆಯಲ್ಲಿ ಕವಿ ಒಂದು ಮಾತು ಹೇಳ್ತಾರೆ, ನನ್ನ ಮುಖ ನೀನು, ನಿನ್ನ ಮುಖ ನಾನು ನೋಡುವ ಉದ್ದೇಶದಿಂದ. ಅದ್ಭುತವಾದಂತಹ ಕವಿತೆ. ಈ ಒಂದು ಕವಿಗೋಷ್ಠಿಯ ಆಶಯವೂ ಕೂಡ ನಾವು ಇರುವವರಿಗೆ, ಇದ್ದ ಸಂದರ್ಭದವರಿಗೆ ಒಂದು ಬದುಕನ್ನ ಕಟ್ಕೊಳ್ಬೇಕು ಅನ್ನುವಂತಹ ಆಶಯವನ್ನ ಎಲ್ಲ ಕವಿಗಳು ಹೊಂದಿದ್ದಾರೆ. ಕನ್ನಡ ಸಾಹಿತ್ಯ ಪರಂಪರೆ ವಿಸ್ತಾರವಾದ ಚಂಪು ಕಾವ್ಯಗಳಿಂದ ರಚಿತವಾದಂತಹ ನಮ್ಮ ಸಾಹಿತ್ಯ ಪರಂಪರೆ ಇವತ್ತು ತನ್ನದೇ ಆದ ಯಾವ ಲಯ ಧಾಟಿ ಯಾವುದೂ ಇಲ್ಲದ ಅಲಂಕಾರ ಉಪಮೆ ಏನೂ ಬೇಡ ಅನ್ನುವ ಮಟ್ಟಕ್ಕೆ ಕವಿತೆಯನ್ನು ರಚಿಸುವ ವಿಸ್ತಾರವಾದ ಮಟ್ಟಕ್ಕೆ ಇವತ್ತು ನಮ್ಮ ಕವಿತಾ ಸಂಕಲನಗಳು, ಕಾವ್ಯಗಳು ರೂಪುಗೊಂಡಿರೋದು ಬಹಳ ಒಂದು ಬೆಳವಣಿಗೆ. ಅದು ಪಂಪ, ರನ್ನ, ಪೊನ್ನ, ಜನ್ನ ಕಾಲದ ಕವಿತೆಗಳನ್ನು ನಾವು ನೋಡಿದ್ರೆ, ಕಾವ್ಯಗಳನ್ನು ನೋಡಿದ್ರೆ, ಇವತ್ತಿನ ಕಾವ್ಯಗಳನ್ನು ನೋಡಿದಾಗ ಭಯ ಆಗುತ್ತೆ. ನನಗೆ ಕವಿತೆಗಳನ್ನು ಬರೆದಾಗೆಲ್ಲ ನಾನು ಲಂಕೇಶ್ ಪತ್ರಿಕೆಗೆ ಕೊಡ್ತಾ ಇದ್ದೆ. ಅವ್ರು ಹೇಳಿದ್ರು, ಪ್ರತಿ ಸಲ ಕವಿತೆ ಕೊಟ್ಟಾಗೆಲ್ಲ ಲಂಕೇಶ್ ಹೇಳೋರು, ಇದಕ್ಕಿಂತ ಅದ್ಭುತವಾದದ್ದು ಏನಾದ್ರೂ ಬರ್ಕೊಂಡು ಬಪ್ಪ ಅಂತ. ನನ್ಗೆ ಎಷ್ಟೊತ್ತ ಅದ್ಭುತ ಬರ್ಕೊಂಡು ಹೋಗೋದು ಪ್ರತಿ ಬಾರಿ, ಇದಕ್ಕಿಂತ ಅದ್ಭುತವಾದದ್ದು ಏನಾದ್ರು ಇದೆಯಾ, ಇದಕ್ಕಿಂತ ಏನಾದ್ರು ವಿಷಯ ಇರ್ತಕ್ಕಂಥದ್ದು, ಯಾರೂ ಬರೀದೇ ಇರೋದನ್ನ ನೀನ್ ಬರ್ಕೊಂಡು ಬಾ. ಇದು ಹೀಗೆ ಹೇಳಿ ಹೇಳಿ ಕೊನೆಗೆ ಲಂಕೇಶ್ ಪತ್ರಿಕೆಯಲ್ಲಿ ಒಂದು ಕವಿತೆ ಬಂದಾಗ ಅದೆಷ್ಟೋ ಹರ್ಷ ಹುಟ್ಟಿತ್ತು ಅಂದ್ರೆ, ಅವತ್ ನಾನು ಲಂಕೇಶ್ ಅವ್ರನ್ನ ಅವರ ಹುಟ್ಟುಹಬ್ಬದಲ್ಲಿ ಭೇಟಿ ಮಾಡ್ದಾಗ ಕೇಳಿದೆ, ಸರ್ ಕವಿತೆ ಈಗಾರು ಇಷ್ಟ ಆಯ್ತು, ಈಗ ಸ್ವಲ್ಪ ಬಂದಿದೆಯಪ್ಪ, ಇನ್ನೂ ಬರಿಬೇಕು. ಹಾಗಾಗಿ ಈ ಕವಿತೆಯ ಕಾರ್ಯ ಇದೆಯಲ್ಲ, ಅದು ಸದಾ ತನ್ನನ್ನು ದುಡಿಸ್ಕೊಳ್ತಲೇ ಹೋಗುತ್ತೆ. ಯಾವುದೇ ಒಂದು ಕವಿತೆ ಅನ್ನೋದು ತತ್ಕ್ಷಣ ಉದ್ಭವವಾಗೋದಿಲ್ಲ. ಆ ಕವಿತೆ ಹತ್ತಾರು ಬಾರಿ ನಮ್ಮನ್ನ ಲೇಖನಿಯನ್ನ ಕಾರ್ಯಕ್ಕೆ, ಕಾಯಕಕ್ಕೆ ತೊಡಗಿಸ್ತಲೇ ಇರುತ್ತೆ. ಒಂದು ಬಾರಿ ಬರೆದ ಕವಿತೆ ಹತ್ತಾರು ಬಾರಿ ಬರೆದಾಗ, ಅದನ್ನು ಬೇರೆಯವರು ಓದಿದಾಗ ಅದರ ಭಾವನೆಗಳು ಬೇರೆ ಬೇರೆಯಾಗುತ್ತೆ. ರಾಘವಾಂಕ ತನ್ನ ಮಹಾಕಾವ್ಯದಲ್ಲಿ ಪುರುಷ ರೂಪಿಂದೆ ಪುರುಷ ಪುಣ್ಯಂ ಪುರದ ರೂಪಿಂದೆ ಹೋಗುತ್ತಿದೆ ಅಂತ ಹೇಳ್ತಾರೆ.
ಅದ್ಭುತವಾದ ಒಬ್ಬ ಪುರದ ಪುಣ್ಯ ಒಬ್ಬ ಪುರುಷನ ರೂಪ ಹಿಂದೆ ಹೋಗ್ತಾ ಇದೆ ಅಂತ ಒಂದು ಕವಿತೆ ಹೇಳಿದಾಗ ಅದೆಷ್ಟು ಉಪಮೆ ಅಲಂಕಾರ ಇದೆ. ಒಳಾರ್ಥಗಳನ್ನ ಕವಿತೆ ಇಟ್ಕೊಂಡಿದ್ದಂತಹ ಸಂದರ್ಭದಲ್ಲಿ ಆ ಕವಿತೆಗೆ ಹೆಚ್ಚು ಹೆಚ್ಚು ಪ್ರಾಶಸ್ತ್ಯಗಳು, ಹೆಚ್ಚು ಹೆಚ್ಚು ಪ್ರಾಮುಖ್ಯತೆ ಬರ್ತದೆ. 1000 ವರ್ಷಗಳ ಇತಿಹಾಸದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಉಳಿದುಕೊಳ್ಳುವ ಸಾಹಿತ್ಯ ಯಾವಾಗ ಉಳ್ಕೊಳ್ತದೆ ಅಂದ್ರೆ, ನಾವು ಗಟ್ಟಿಯಾದಂತಹ ಸಾಹಿತ್ಯವನ್ನ ಬರೆದಾಗ ಒಂದೆರಡು ಕವಿತೆ ನಮ್ಗೆ ಹೆಸರನ್ನ ತಂದುಕೊಟ್ರು ಸಾಕು. ನಾವು 1000 ಕವಿತೆ ಬರೆದು ಬರೆಯೋಕೆ ಎರಡೇ ಕವಿತೆ ನಮ್ಮನ್ನ ಎತ್ತರಕ್ಕೆ ತಗೊಂಡು ಹೋಗ್ತದೆ. ದೇವನೂರು ಮಹಾದೇವ ಅವರು ಸಾವಿರಾರು ಪುಸ್ತಕಗಳು ಬರೀಲಿಲ್ಲ, ಆದ್ರೆ ಅವರ ಬರೆದಂತಹ ಕುಸುಮ ಬಾಲೆ ಒಂದೇ ಕೃತಿ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡ್ತದೆ. ಎಸ್.ಎಲ್. ಭೈರಪ್ಪನವರ ಬರೆದ ಕಾದಂಬರಿ ಇಡೀ ಜಗತ್ತಿಗೆ ವಿಖ್ಯಾತಿಯನ್ನು ತಂದಿದೆ.